ಏ ಇವತ್ತಿಗೆ ಜಳನ ಹಾಲು ಒಂದ್ ಕಾದು ಅಂದ್ರೆ ಮೊದಲು ಹೊರಬೀಳ್ತಾನೆ. ವಾ ಸುಡ್ಗಾಂಡ್ ನುಂಗಾಕತ್ತಾಗ ಏನು ಜಳನೆ ಒಟ್ಟು ಪ್ಯಾನ್ಗೆರ ಹೋಗಿ ನಿಂತಾನಂದ್ರ ಮಾರ್ ಮಣ್ಣಾಗಡಲಿ ಊರ್ ಭಾಡೆ ಈಗ ಕರೆಂಟ್ ತಕ್ಕೊಂಡ್ ನಿಂತಾನ. ಈಗಿನ ಆದಂಗ ಆತ.
ಶಾಂತ, ಏನ್ ಮಾಡಿದ್ಲೆ ಅಡಿಗೆ ಹೊಟ್ಟೆ ಸುತ್ತಿ?
ಯಪ್ಪ ರೊಟ್ಟಿ ಗಿಟ್ಟಿ ಬಡ್ಯಾಕ ಹೋಗಿಲ್ಲಪ್ಪ ಯಪ್ಪ ನಾನು. ರಾತ್ರಿ ಹೊರ ರೊಟ್ಟಿ ಅದಾವು, ಬ್ಯಾಳಿ ಸಾರು ಮಾಡೇನಿ, ಮತ್ತೆ ಇದು ಏನದು ಅನ್ನ ಮಾಡೇನಿ, ಅದನ್ನ ಸಾರ ಹಾಕೊಂಡು ರೊಟ್ಟಿ ತಿನ್ರಿ.
ಏನ ಸಾರ್ ಹಾಕೊಂಡ್ ರೊಟ್ಟಿ ತಿನ್ಬೇಕಾ? ಆ ತೆಗಿಲೆ ಮರ, ಒಂದಿಟ್ಟು ಏನಾರ ಬೇರೆ ಪಲ್ಯ ಮಾಡ್ಲಿ, ನೀ ತಿನ್ನೋಂಗಾಗೈತಿ.
ನಿಮಗ್ ತಿನ್ನೋಂಗ ಆಕತೆ ಯಪ್ಪ. ಇಲ್ಲಿ ನೋಡಿಲ್ಲ ಜಳನ, ನೀರು ನೀರು ನೋಡಿಲ್ಲ ತೊಟ್ಟಿಕಾಕತ್ತಿರೋದು ದಡ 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 ಮೈಯಾಗ ನೀರ್ ಹರಿಯಾಕತ್ತಿರೋದರ ನೋಡ್ಬಿಟ್ಟು. ನಾನು ಮನುಷ್ಯಾಳ ಏನು ಒಂದ್ ನಮನಿ ಕ್ಯಾಂಡದಾಗ ಕೋಳಿಗ್ ಮುಕ್ಕಳಾಕ ಹೋಲ್ ತುರುಕಿ ಸುಡ್ತಿರ್ತಾರಲ್ಲ ಹಂಗ ಆಗಕತ್ತ ನನಗಿಲ್ಲಿ. ಏನ ನಿಂದ್ರಾಕ ಆಗವಲ್ತು, ಏನಾಗೋದಿಲ್ಲ. ಮಂದಗ ಮಾಡೇನ್ ಬ್ಯಾಳಿ ಸಾರು, ಒಂದ್ ಈಟ್ ರೊಟ್ಟಿ ಮುರ್ದ್ ಹಾಕೊಂಡ್ ಮ್ಯಾಗ ಸಾರು ಹಾಕೊಂಡ್ ತಿನ್ರಿ. ಯಾರ್ದು ತನ್ನ ಉಣ್ಣ ರಾತ್ರಿ ಬೇಕಾರೆ ಯಾವ್ದಾರ ಪಲ್ಯ ಗಿಲ್ಲೆ ಮಾಡಿ ಬಿಡ್ತೀನಂತ. ಈಗ ಆಗುದಿಲ್ರಿ. ಏಯಪ್ಪ ಒಲಿ ಮುಂದೆ ಬೇಯಿ ಹೆಣ್ಮಕ್ಳು ನಿಮ್ಗೇನ್ ಗೊತ್ತಯ್ಯಪ್ಪ, ಅವ್ನ ನಿಂತ ಹೇಳ್ತೀರಿ ಹೊರಗೆ ಅದನ್ನ ಮಾಡಿದೆ ಮಾಡಂತೇಳಿ.
ಅಷ್ಟು ತ್ರಾಸ ಆಗಿಬಿಡ್ತತ್ ನೋಡು ಒಂದ್ ಅಡಿಗೆ ಏನಾರ ಹೇಳತ್ಲೆ.
ಹೌದನ? ಆಯ್ತು, ಪಲ್ಯ ಹೋದಲ್ಲ ನಾ ಮಾಡ್ಕೊಡ್ತೇನೆ. ಒಂಚೂರು ಒಲಿ ಮ್ಯಾಗ ಹಾಲಿಟ್ಟೇನಿ, ಐದ್ ನಿಮಿಷ ನಿಂದಿರ್ತೀರಾ ಇಲ್ಲೇ? ಒಂದೀಟ್ ಒಂದಕ್ಕದು ಹೋಗಿ ಒಂದೀಟ್ ಮಾರಿ ತೊಳ್ಕೊಂಡ್ ಬರ್ತೇನೆ. ಅಲ್ಲಿ ಮಟ್ಟ ಹಾಲ್ ಕಾಸು ಕೆಳಗೆ ಇಳಿವೇ ಬರ್ಬೇಕಾ ನೀವು? ಸೀದ್ರಿ ಮತ್ ಜಗಳ ಬಿತ್ತಂತಿ ಕೊರ್ರಿ ನನಗ ನಿನಗ.
ಹಾಲ್ ಕಾಸ್ಬೇಕನ? ಆದ್ರೂ ದುಡಿ ಗಣಮಗ್ ಹಿಂಗೆಲ್ಲ ಕೆಲಸ ಹೇಳ್ಬಾರ್ದು ನೀನು. ಆಯ್ತು ಹೋಗು.
ಕಾಸ್ ಕಾಸು ಗೊತ್ತಾಕತ್ ನಿನಗೂ ಕೆಟ್ಟ ಜಳದಾಗ ನಿಂದ್ರದು ಏನಂತೇಳಿ. ಅದನ್ನ ಮಾಡಿ ಇದನ್ನ ಮಾಡಿ ಇದನ್ನ ಮಾಡಿ ಅದನ್ನ ಮಾಡಿ ಅದನ್ನ ಮಾಡಿ ಇದನ್ನ ಮಾಡಿ ಗಂಟಲಾಗ ಒಂದ್ ಇಳದಲ್ಲ, ಗಂಟಲಾಗ ಬಡಿಗೆ ಹಾಕಿ ತುರುಕ್ಬೇಕು.
ಹ್ಮ್ ಇದ್ರ ಅವನ ಕಾಯವಲ್ತಲ್ಲ ಮರ ಇದು.
ಸ್ವಲ್ಪ ಸಮಯದ ನಂತರ.
ಉಫ್ ಹುಷ್ ಹೇಪ ನಿಲ್ಲಕ್ಕಾಗಲ್ದ ಮರ. ತಿಗಿ ಎಲ್ಲಿ ಹಾಲು ಕಾಸುದು ಅದಕ್ಕೆ ಇಳಿಸೋಕನಿ, ಮತ್ತ ಅದಕ್ಕೂ ಬಂದು ಹೋದ್ರತಾಳ.
ಅಯ್ಯವ ಜಳನ ಕಾಸ್ ಕಾಸು ಒಳಗೆ ಹಾಲು ಕಾಸು ಗೊತ್ತಾಕತ್ ನಿನಗ ನಿಂದ್ರದು ಎಟ್ಟು ಕಟ್ಟಾಯ್ತು ಅಂತೇಳಿ. ಏನು ಕುಂತ ಹೊರಗೆ ಮಾತು ಹೇಳ್ದಂಗಲ್ಲ. ಏ ಶಾಂತಕ, ಏನ ಇವ ಸುಡ್ಗಾಡ್ ನುಂಗಾಕದಿ ಅಂತ ಕರೆಂಟ್ ತೆಗಿತಾನ ಇವ? ಆ ಅಲ್ಲ, ಮಳೆಗಾಲದಾಗ ಆ ನಮ್ನಿ ಚಳಿಗಾಲದಾಗ ಕರೆಂಟ್ ತೆಗಿಯಂಗಿಲ್ಲ ಒಟ್ಟ. ಈಗ ನೋಡ ಶಾಂತಕ್ಕ, ಈ ನಮ್ನಿ ಬೆಟ್ಟ ಬ್ಯಾಸ್ಗ್ಯಾಗ ಕರೆಂಟ್ ತಕ್ ತಕೊಂಡ್ ಕುಂದಿರ್ತಾನಲ್ಲ ಇವ ಶಾಂತಕ್ಕ ಇವ. ಬಾರಲೇ ಬಾ, ನನಗೂ ಒಳಗ್ ನಿಂದ್ರಾಕ ಆಗವಲ್ತ, ಏನ್ ಮಾಡ್ತಿ ಹೇಳ. ಅದಕ್ಕ ಕುದಿ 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 ಹಾಕತ್ತ ಹೊರಗ್ ಬನ್ನಿ. ಹೇ ಮುದ್ದಾಮ್ ಮಾಡ್ತಾವ ಬೇಬರ್ಸಿ ಮಾರಿವು ಮುದ್ದಾಮ್ ಮಾಡ್ತಾವ. ಅಲ್ಲ, ಒಳ್ಳೆ ತಂಡ್ಯಾಗ ಚಳಿಗಾಲದಾಗ ಮಳೆಗಾಲದಾಗ ಕರೆಂಟ್ ಅನಾದಿನ್ನಿ ಇರ್ತತಿ. ಈಗ ನೋಡು ತಕೊಂಡ್ ಕುಂತಾವು, ಏನ್ ಮದ್ದ ಅನ್ನಂಗಿಲ್ಲ ಮರವತ್ತ ಅನ್ನಂಗಿಲ್ವ, ಸಾಕಾಗಿ ಹೋಗ್ಬಿಡ್ತೈತಿವ ಯವ್ವ ಆತಾಗ. ಏ ಆತಾಗ ಕ್ಯಾಶ್ ಅಂತಂದು ಅಕ್ಕ, ಗಿರ್ಜಂದು ಅಕ್ಕ, ಅರೇ ಹೊರಗಡೆ ಕುತ್ಕೊಂಡ್ಬಿಟ್ಟಿದ್ದೀರಿ. ಬಾರ ಯವ್ವ, ಏನ್ ಮಾಡ್ತೀವ, ಜಳಕ್ ಸಂಬಂಧ ಇಲ್ಲಿ ಕುಂತೀವಿ. ಅರೇ ಮೈ ಕ್ಯಾ ಕರಿಂದೆ ಅಂತಂದು ಅಕ್ಕ, ನಮ್ದು ಅದೇ ಆಗಿದೆ. ಹಾ ದಾಸಿದು ಮಾಡಿತ್ತು ನಾಷ್ಟಕ್ಕೆ, ಅರೆ ಚಟ್ನಿದು ರುಬ್ಬ ಅಷ್ಟೊತ್ತಿಗೆ ಕರೆಂಟ್ಗೆ ಹೋಯ್ತು. ಹಾ ಏನು ಮಾಡೋದು? ಅರೆ ನಮ್ದು ಮರದ್ ನೋಡಿದ್ರೆ ಬಾಯಿಗೆ ಬಂದಂಗೆ ಬೈಕಂತ ನಿಮ್ದುಗೆ ದೌಡು ಮಾಡಕ್ಕೆ ಆಗೋದಿಲ್ಲ, ಬೇಗ ಬೇಗ ಮಾಡ್ಬಿಟ್ರೆ ಹಿಂಗೆ ಆಗೋದಿಲ್ಲ, ಅರೆ ಕುತ್ಕಂತೀರಿ ಮಾತಾಡ್ಕೊಂತ ನೀವು ಅಂತ. ಅರೆ ನಮ್ದು ಮರ ಹೊರಗಡೆ ಆದ್ರೂ ಬಂದಿತ್ತು ಮಾತಾಡಿತ್ತು ನಿಮ್ದು ಜೊತೆ, ಎಲ್ಲಿ ಮಾತಾಡ್ತು? ಅರೆ ಇವ್ರದ್ದು ಕಾಟಕ್ಕೆ ಏನು ಮಾಡೋದು, ಮತ್ತೆ ಸ್ವಲ್ಪ ಕಡ್ಲಿ ಚಟ್ನಿದು ಹಾಕ್ಬಿಟ್ಟು ಅದಕ್ಕೆ ಒಂದ್ ಸ್ವಲ್ಪ ತುಪ್ಪದ ಸವರ್ಬಿಟ್ಟು ಒಂದೆರಡು ದೋಸೆದು ಹಾಕ್ಕೊಟ್ಟೆ, ತಿನ್ಬಿಟ್ಟು ಹೋದ್ರು. ಮಕ್ಕಳದು ಕೂಡ ಅದೇ ತಿನ್ಬಿಟ್ಟು ಆಟ ಆಡಕ್ಕೆ ಹೋಗಿದ್ದಾರೆ.
ಒಂದು ಎಂಟಕ್ಕೆ ತೆಗ್ದಾನ ಇವ ಕರೆಂಟ್, ಹನ್ನೊಂದು ಹಾಕೊಂಡ್ರು ಇನ್ನೂ ಕರೆಂಟ್ ಸುದ್ದಿಲ್ಲ. ಹಿಂಗಾದ್ರೆ ಹೆಂಗ್ ಬಿಡ ಇವ ಶಾಂತಕ್ಕ, ಸಾಕಾಗೈತ್ ನೋಡತ್ತ. ರಾತ್ರಿ ಒಂದ್ ತಟಗ ನಿದ್ದಿ ಮಾಡಿಸಿ ಕೊಡೋದಲ್ಲವ ಇವ. ಏನ್ರಿ ವಾರ ಮಾತಾಡ್ಕೊಂತ ಕುಂತ ಬಿಟ್ಟಿರಿ? ಬಾರ ಪರಕ ಕಣ್ಯಾಕ ನಮ್ಮನಿ ಆಗ್ಯಾವ. ಇನ್ನೇನ್ ಮಾಡೋದ್ ಬಿಡ ಇವ, ಮಾರ್ ಮಣ್ಣ ಗಡಗಾಕತ್ತಾಗ ಕರೆಂಟ್ ತಕೊಂಡ್ ಕುಂತಾನ ರಾತ್ರಿ ನಿದ್ದಿ ಮಾಡೋದ್ ಬಿಟ್ಟು ಇವಂಗೇನೋ ಎದ್ದೆದ್ ಕರೆಂಟ್ ತೆಗಿಯಾಕದ್ ಹೆಂಗಾರ ಆಕತಿ ಏನ? ಹೆಂಡತಿ ಜಾಡಿಸೋದ್ ಬಾಜುಕ್ ಮನಸ್ಕೊಳಂಗಿಲ್ಲ ತಗ. ಎದ್ದೆದ್ದು ಕರೆಂಟ್ ತೆಗಿತಾನ ತಗದ ಮತ್ತೆ ಏನ್ ಮಾಡ್ತಿ ಹೇಳು. ಅಯ್ಯೋ ದೇವ್ರೇ, ಸಾಕಾಗಿ ಹೋತವ ಯವ್ವ ತಗ. ರಾತ್ರಿ ಎಲ್ಲ ನಿದ್ದಿಲ್ಲ ಚಂದಾಗಿ ಕಣ್ಣಿಗೆ. ಬೆಳಗ್ಗೆ ಎದ್ದು ಮಕ್ಕೊಂಡನಿ. ಅದ್ರಾಗ ಇವತ್ತು ಕೊಟ್ಟೂರು ಈಶ್ವರದ ಜಾತ್ರೆ, ಕೊಟ್ಟೂರು ಬಸವಣ್ಣಂದು. ಏನ್ ಮಾಡ್ತಿ ಜಾತ್ರೆ ಇದ್ದಿದ್ದಕ್ಕೆ ದೌಡ್ ನಸಕನಾಗ ಎದ್ದು ಜಳಕ ಮಾಡಿ ಪೂಜೆ ಮಾಡ್ಕೊಂಡು ಆ ಮತ್ತೆ ಹಣಕಾಯಿ ಮಾಡಿಸಿ ಎರಡು ಮನ್ಯಾಗ ಇಲ್ಲೇ ಮತ್ತೆ ಗೋಧಿ ಹುಗ್ಗಿ ಮಾಡಿದೆ ಒಂದಿಟ್ಟು. ಗೋಧಿ ಹುಗ್ಗಿ ಮಾಡಿ ಎಡಿ ಹಿಡಿದು ಅನ್ನ ಸಾರು ಬಳಕ ಮೆಣಸಿನ್ಕಾಯಿ ಅಂತೆಲ್ಲ ಕರೆದು ಪೂಜೆ ಮುಗಿಸಿ ಎಲ್ಲ ಮಾಡಿ ತತ ಬಂದು ನೋಡ ಅಡ್ಯಾಡ್ಕೊಂತ. ಹೌದನ ಕೊಟ್ಟೂರು ಬಸವಣ್ಣನ ಜಾತ್ರೆ ಇವತ್ತು? ಹ್ಮ್ ತೇರನ ತ ಒಮ್ಮೆ ಜಾತ್ರೆಗೆ ಹೋಗ್ಬೇಕವ ಯವ್ವ. ಹೋಗಿರಿ? ಯಾಕೆ ಈ ವರ್ಷ ಜಾತ್ರೆಗೆ ಹೋಗಿಲ್ಲ ನೀವು? ಹೋಗಿದ್ವಿ, ಹೋದ ವರ್ಷ ಹೋಗಿದ್ವಿ ಜಾತ್ರೆಗೆ, ಈ ವರ್ಷನ ಹೋಗಿಲ್ಲವ. ಈ ವರ್ಷ ಹೋಗ್ಬೇಕಂದ್ರ ಒಂದ್ ಸ್ವಲ್ಪ ಆಗ್ಲಿಲ್ಲ ನನಗೂ, ಒಂಚೂರು ಆರಾಮಿರ್ಲಿಲ್ಲ. ಕರ್ಕೊಂಡು ಹೋಗಕ್ ನನ್ನ ಮಕ್ಕಳಿಗೆ ಪುರ್ಸತ್ತೆ ಇರಲಿಲ್ಲ. ಅದಕ್ಕೆ ನಾ ಆಮೇಲೆ ಗದ್ಲ ಅಂದ್ರೆ ಗದ್ಲ ನಡ್ದಿಂದ ಹೋಗುನವ ನೋಡು ಒಂದಿನ ಹೋಗಿ ಬರೋಣಂತ ಅಂದ. ಆಯ್ತರಪ್ಪ ಆಗಲ್ತಕ ಏನ್ ನಡಿತೈತಿ ಅಂತೇಳಿ ಅಂದ್ ಸುಮ್ಮನಾದೆ. ಉಳಿವಿ ಜಾತ್ರೆನೂ ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿನ ಐತಿ, ಹೋಗಿ ಬರ್ಬೇಕು ಉಳಿವಿಗೂ. ಹುಳಿ ಬಸವಣ್ಣನ ಜಾತ್ರೆಗೆ ತೇರ್ಗೀರೆಲ್ಲ ಮುಗ್ದೈತಿ. ಹಂಗ ಹೋಗಿ ಒಂಚೂರು ಹಣಕಾಯಿ ಮಾಡಿಸ್ಕೊಂಡು ಒಂದಿನ ಇದ್ದ ವಸ್ತಿ ಬರ್ಬೇಕಾಗೈತವ. ಹೋಗ್ಬೇಕಂತ ಮನ್ನಿಂದ ಅನ್ಕೊಂತಾನಿ ಜಲಮ ಹೋಗಾಕ ಆಗವಲ್ತು, ಹೋಗ್ಯಾರ ಬರ್ಬೇಕಾಗೈತವ.
ಅಯ್ಯಪ್ಪ ಶಾಂತ, ಹಾಲ್ ಕಸ ಕೇಳಿ ಹಂಗ ಹೊರಗೆ ಬಂದು ನಿಂತಿಯಲ್ಲ. ಅವ್ವ ಅವ್ವ ಅವ್ವ, ಏನ್ ಅಡಿಗೆ ಮನಿ ಅದ ಎಲ್ಲರ ಅದು? ಆ ಹೊಗೆ ಗೂಡಾಗೈತಿ, ಕೊತ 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 ಅಂತ ಕುದಿತೈತಿ. ಆ ಒಲಿ ಮುಂದೆ ನಿಂತ್ರ ದಳ ದಳ ಅಂತ ನೀರು ಇಳಾಕತ್ತಾವ. ಹೋಗುವ ಮಾರಾಯ, ಆಗುದಿಲ್ಲ ಮಾರಾಯ ತಗ.
ಏ ಮತ್ ನನಗೆ ಹೇಳಕತ್ತಿದ್ರಿ ರೊಟ್ಟಿ ಮಾಡ್ ಪಲ್ಯ ಮಾಡ್ ಅದ್ ಮಾಡ್ ಇದ್ ಮಾಡ್ ಅಂತೇಳಿ. ಇಟ್ಟರ ಮಾಡಾಕ್ತಿ ಒಲಿ ಮುಂದೆ ನಿಂತು ಪುರ್ಸತ್ತಿರಂಗಿಲ್ಲ, ಜಳ ಸುರಿತಿರ್ತದ ಗೊತ್ತನ. ಅಯ್ಯೋ ದೇವ್ರೆ, ಈ ಗ್ಯಾಸ್ ಆದ್ರ ಅಟ್ಟು ತ್ರಾಸ ಆಗೋದಿಲ್ಲವ. ಈ ಒಲಿಗಳೆಲ್ಲ ಭಾಳ ತ್ರಾಸ ಆಕ್ಕವು. ಗ್ಯಾಸ್ ಅಷ್ಟು ಉಗ ಬಡಿಯೋದಿಲ್ಲ ಮೈಗೆ. ಈಗ ನಿಮ್ಮ ಮನೆ ಗ್ಯಾಸ್ ಇಲ್ಲ? ಏ ಐತಿ ಗ್ಯಾಸ್. ಒಲಿ ಇದು ಚಾ ಮಾಡಾಕ ಅಗದಿ ಅರ್ಜೆಂಟ್ ಯಾರ ಬಂದ್ರ ಏನಾರು ನನಗ ಬೇಸರಾಗಿದ್ರೆ ಒಟ್ಟು ಅನ್ನಪನ್ನ ಮಾಡ್ತೇನೆ, ಉಳ್ಕಿದ್ ಏನ್ ಮಾಡೋದಲ್ವ ಅದ್ರಾಗ. ಅಯ್ಯೋ ಅಯ್ಯೋ ತಿಂಗ್ಳಕ್ಕೊಮ್ಮೆ ಖಾಲಿ ಆದ್ರ ತುಂಬ್ಸೋದೇಳ ಸಿಲಿಂಡರ್ ರೊಕ್ಕೇನ ತುಸ ಆಗೈತೇನ, ಅದಕ್ಕೆ ಭಾಳ ಬಳಕೆ ಮಾಡೋದಿಲ್ಲ. ಆಮೇಲೆ ಆ ನಮ್ನಿ ಹೊಲ್ದಾನ್ ಕಟ್ಟಿಗೆ ಅವು ಇವು ಜಗ ಬಿದ್ದ ಬಿದ್ದಿರ್ತಾವ, ಮತ್ತೆ ಕಟ್ಟಿಗೆ ಏನ್ ಮಾಡೋದೈತಿ, ಕುಳ್ಳು ಕಟ್ಟಿಗೆ ಅವನ್ನೆಲ್ಲ. ಅದಕ್ಕೆ ಒಲೆ ಹಚ್ಚಿ ಅಡಿಗೆ ಮಾಡ್ತೇವೆ ಜಾಸ್ತಿ.
ಅಲ್ಲ, ಕರೆಂಟ್ ಎಷ್ಟೊತ್ತಿಗೆ ಬರ್ತತ್ಲೇ ಶಾಂತ? ಬೆಳಗ್ಗೆ ದೌಡ್ ತೆಗ್ದಾರ, ಎಂಟು ಗಂಟೆ ಅಂದ್ರೆ ಏಳುವರೆ ಎಂಟು ಆಗಿತ್ತನ. ಅಯ್ಯೋ ದೇವ್ರ, ಇವತ್ತು ಇಂಡಿಯಾ ಪಾಕಿಸ್ತಾನದ ಮ್ಯಾಚ್ ಐತಿ ಇವತ್ತು. ಅದಕ್ಕೆ ಇವತ್ತು ನಾ ಕೆಲ್ಸಕ್ಕೆ ಹೋಗಿಲ್ಲ. ಇವತ್ತು ಕ್ರಿಕೆಟ್ ಮುಗಿಸಿ ನೋಡೇ ಆಮೇಲೆ ಹೋಗ್ಬೇಕಂತ ನಾನು. ಇದು ಹೆಂಗ್ಲಿ ಹಿಂಗಾದ್ರ? ಇವತ್ತು ಇಂಡಿಯಾ ಪಾಕಿಸ್ತಾನದ ಮೇನ್ ಐತಿ ಇವತ್ತು.
ಯಪ್ಪ ನಾ ಏನ್ ಮಾಡ್ಲ, ನಮ್ದ ಮ್ಯಾಚ್ ಆಗೈತಿಲ್ಲ ಮನ್ಯಾಗ, ನಿಮ್ದೊಂದ್ ಮ್ಯಾಚ್, ನಿಮ್ದು ಇಂಡಿಯಾ ಪಾಕಿಸ್ತಾನ, ನಮ್ದ ದಿನ ಇಲ್ಲಿ ಎದ್ದ ತ್ರಾಡಿ. ಓರಲ್ಲಿ ಯಾರ್ದಾರ ಓಣ್ಯಾಗ ನೋಡ್ಕೊಂಡ್ ಬರೋಗ್ರಿ.
ಇದೊಂದು ಹಳ್ಳ್ಯಾಗ ತೆಗ್ದಾನ, ಎಲ್ಲಾ ಕಡೆನೂ ತೆಗ್ದಿರ್ತಾನ. ಮತ್ ನಮ್ಮ ಓಣಿ ಬೇರೆ, ಅವ್ರ ಓಣಿ ಬೇರೆ ಅನು. ಈಗ ವಯಸ್ಸಿನ ಹುಡುಗರಾದ್ರ ಫೋನ್ಯಾಗ ನೋಡ್ತಾವ. ಸುಡ್ಗಾಡ್ ನಮ್ಮ ಕಡೆ ಫೋನು ಇಲ್ಲ ಏನಿಲ್ಲ. ನನ್ನ ಮಗ ಅಂದ, ಅಂಗಡ್ಯಾಗ ನೋಡ್ತೇನೆ ಬೇ, ನೋಡ್ತೇನಪ್ಪ ನೋಡ್, ಆದ್ರ ನಮ್ಮ ಅಂಗಡ್ಯಾಗ ಹಚ್ಚಿರ್ತಾರ ಅವರು ಅಂತೇಳಿ ಅಂತಿತ್ತು. ಏನ್ ಮಾಡ್ತಾನ ಏನ ಅವ ನೋಡ್ತಿದ್ದ ಅನ್ಬಿಡು. ಹೆಂಗ್ ಮಾಡುದ್ಲಿ ಈಗ ಹಿಂಗಾದ್ರ?
ಯಪ್ಪ ದೇವ್ರೇ, ಅಲ್ಲ ಆಕಿಗೆ ಚಟ್ನಿ ಆಗ್ಲಿಲ್ಲ ದೋಸೆಗನ್ನು ಚಿಂತಿ, ನನಗ್ ಒಲಿ ಮುಂದೆ ನಿಲ್ಲಕ್ಕಾಗೋಲ್ದಲ್ಲ ಅನ್ನೋ ಚಿಂತಿ. ಆ ಇಕ್ಕಿಗೊಂಥರ ಆಕಿಗೊಂಥರ ನಮಗೊಂಥರ ಆದ್ರೆ ನಿಮಗ ಕಿರ್ಕಿಟಿಂದ ಹತ್ತೈತಿ. ಹೋಗ್ರಿ ಹೋಗತ್ತಾಗ ಎಲ್ಲ ನೋಡ್ಕೋರಿ ತಗ. ಅವ ಗುಡಿ ಬಗಲಾಗ ವಯಸ್ಸಿನ ಹುಡುಗರು ಕೂತಿರ್ತಾವ ನೋಡಿ, ಫೋನ್ಯಾಗ ಹಚ್ಕೊಂಡತ್ತಾಗ ಹೋಗ ಅವ್ರ ಜೊತೆಗೆ ನೋಡೋಗ್ರಿ ತಗ, ತಿರಿ ಹಿಡ್ಸ್ಕೊಂತ. ನಮಗ್ ನೋಡಪ್ಪ, ಸಂಸಾರ, ಗಂಡ, ಮಕ್ಕಳು, ಅಡಿಗೆ ಏನ್ ಮಾಡ್ಬೇಕು, ಬೆಳಿಗ್ಗೆ ನಾಷ್ಟಾಕ್ಕೆ ಏನ್ ಮಾಡ್ಬೇಕು, ಮಧ್ಯಾಹ್ನ ಊಟಕ್ಕೆ ಏನ್ ಮಾಡ್ಬೇಕು, ರಾತ್ರಿಗೆ ಏನ್ ಮಾಡ್ಬೇಕು, ಉಂಡಾದ್ಮೇಲೆ ಹಾಸ್ಬೇಕು, ಹಾಸಿಂದ ಉಣ್ಬೇಕು, ಬೆಳಿಗ್ಗೆ ಕಸ ಹುಡ್ಕಲ್ಲ ದೌಡ್ ಜಳಕ ಮಾಡಿ ಪೂಜೆ ಮಾಡ್ಬೇಕು, ಇಂಥವ ಇರ್ತಾವ ತಲೆಯಾಗ ಹೊರತು ಏನ ನಿಮಗೆ ಕಿರ್ಕಿಟಿಂದ ಇರಂಗಿಲ್ಲ. ನಮ್ಗ ನೂರ ಎಂಟು ರಾಡಿ ಎತ್ತಾಗ ಹೆಂಗಪ್ಪ ಜೀವನ ನಡ್ಸೋದು, ದುಡಿ ರೊಕ್ಕದಾಗ ಬಾಳೆ ಹೆಂಗ್ ಮಾಡ್ಬೇಕು, ಮತ್ತ ಅವ್ರ ಇವ್ರ ಸರ್ಕಾರ ಸ್ಯಾರಿ ಉಟ್ಕೊಂಡು ಅಡ್ಡಾಡ್ತಾರ, ನಮಗೂ ಒಂದ್ ಸೀರೆ ಪಾರಿ ತಗೋಬೇಕಲ್ಲ, ಬಂಗಾರ ಬೆಳ್ಳಿ ಮಾಡ್ಸಕೋಬೇಕಲ್ಲ, ಮಕ್ಕಳ ಲಗ್ನಕ್ಕೆ ಏನ್ ಜೋಡಿಸಿಡ್ಬೇಕು, ಹೆಣ್ಣು ಮಕ್ಳಿಗೆ ಏನ್ ಕೊಡಿಸ್ಬೇಕು, ಸಾಲಿಗೆ ಹೋದ್ ಮಗ ಇನ್ನ ಮನಿಗೆ ಬರ್ಲಿಲ್ಲ, ಕಾಲೇಜ್ ಹೋದ್ ಮಗಳು ಇನ್ನೂ ಮನಿಗೆ ಬಂದಿಲ್ಲ, ದಂಡಕ್ ಬಂದ್ಬಿಟ್ಲೆ ಏನಾರ ಕೊಡ್ಬೇಕಯ್ಯವ ಅಂತ ಇಂಥವ್ರ ಆಡಿ ನಮಗ. ನಿಮ್ಗೆ ಕಿರ್ಕಿಟಿಂದಲ್ಲ ಹೋಗ್ರಿ ಎತ್ತಾಗ.
ಅಮ್ಮ ನಿಮಗ ಧಾರಾವಾಹಿ ನೋಡೋದಂದ್ ಬಿಟ್ರೆ ಬೇರೆ ಏನ್ ಸುಡ್ಗಾಡ್ ಗೊತ್ತೈತಿ? ವರ್ಷ ಪೂರ್ತಿ ರಬ್ಬಲ್ ಎಳ್ದಂಗೆ ಎಳ್ಕೊಂತ ಧಾರಾವಾಹಿ ಒಂದ್ ನೋಡ್ತೀರಿ. ನಮ್ಮಂಗ ಮೂರ್ ತಾಸ್ನೇ ಮುಗಿದೆ, ಏನು ನೋಡುದೇ ಇಲ್ಲಿ ಹೊತ್ತಾಗ. ಆ ತಗ ನೋಡ್ಕೋರಿ. ಇಂಡಿಯಾ ಪಾಕಿಸ್ತಾನ ಕ್ರಿಕೆಟ್ ಐತಿ ಇವತ್ತು. ಯಾರ ಮನ್ಯಾಗ ನೋಡ್ಲು ಮಾರಾಯ? ತಗ ಗುಡಿ ಬಾಗಲ್ಲ ವಯಸ್ಸಿನ ಹುಡುಗರು ಮೊಬೈಲ್ನಾಗ ಹಚ್ಕೊಂಡಾರ ಏನೋ ನೋಡ್ಯಾರ ನೋಡ್ಬೇಕು. ಸುಡ್ಗಾಡ್ ನಾನು ಒಂದು ಮೊಬೈಲ್ ತೊಗೊಂಡ್ಬೇಕಾಗೈತಿ.
ಹ್ಮ್ ತಗೋಬೇಕಾಗೈತಿ, ದೇಶ ಹಾಳಾಕೊಂಟಿರಲ್ಲ ಅದಕ್ಕೆ. ಅಂದಂಗ ಪರಕ ನಾಳೆ ತವ್ರ ಮನೆಗೆ ಹೊಂಟೇನಿ. ಈಗಿದ್ಕ ಏನ್ ಮಾಡ್ಬೇಕು ಬಿಡ ಯವ್ವ, ಎರಡ್ ದಿನ ಹಂಗಾರ ಎತ್ತಾಗಾರ ಒಂದ್ ನಾಲ್ಕು ದಿನ ಹೋಗಿ ಬರೋಣ ಅಂತೇಳಿ ಸಾಕಾಗೈತತ್ತಾಗ. ಮತ್ತೆ ಏನ್ ಮಾಡ್ಬೇಕು, ಮನ್ಯಾಗ ಇದ್ದು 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 ರೋಷ್ ಹೋಗಿ ಬಿಟ್ಟತ್ ನನಗಂತೂ. ಎರಡ್ ದಿನ ತವ್ರ ಮನೆಗೆ ಹೋಗಿ ಒಂಚೂರು ಚಂದ ಉಂಡು ತಿಂದು ಒಂದ್ ಎರಡ್ ದಿನ ಇದ್ದಾರ ಬರ್ತಾನತ್ತ. ಯವ್ವ ಇದ ಬಾಳೆ ಇದ ಬದುಕು, ಹತ್ತೊಂಡ್ರ ಕೂಳ್ ಕುಚ್ಚ ಮಾಡ ಹಾಕ ಬರೇ ಇದ ಆಗೈತತ್ತಾಗ, ಏನ್ ಮಾಡ್ತಿ ಹೇಳು.
ಶಾಂತ, ನಂದು ಇದ್ರದಲ್ಲೇಪ್ಪ ಬಾಯ ಬರೋದ ಕ್ಯಾಂಪನ್ ಜುಬ್ಬ ಒಗದಾಕ್ ಮತ್ತೆ ಈಗ ಅದನ್ನ ನೆನಪು ಮಾಡಿ ಅದನ್ನ ಹೇಳಕಂತ ಹೊಳ್ಳಿ ಬನ್ನಿ. ಏನ
ಬೇಷ ಹತ್ತಾಡ್ರಿ ಹೊಳ್ಳಿ ಬಂದಿದ್ದಂಗಾರ. ಏನ್ರಿ ನಾಳೆ ಒಂಚೂರು ನಮ್ಮ ಮನೆಗೆ ಹೋಗಿ ಬರ್ತೇನೆ ಒಂದ್ ನಾಲ್ಕು ದಿನ. ಯಪ್ಪ ನನಗಂತ್ರ ಸಾಕಾಗೈತಪ್ಪ ಯಪ್ಪ ಅತ್ತಾಗ. ಏನ್ ಹೊತ್ತುಂಟ್ರಿ ನಿಮ್ಗ ಮಾಡ ಹಾಕ ಮಾಡ ಹಾಕ ಕುಳ್ ಕುಚ್ಚ ಇದ ಆಗಿ ಬ್ಯಾಸರಾಗೈತಿ, ನಾಲ್ಕು ದಿನ ಇದ್ದು ಬರ್ತಾನೆ. ಜಾತ್ರೆ ಐತೆ ಅವು ಬಾ ಅಂದಾಳ. ನಾನು ಬರ್ತೇನೆ ಬೇ. ಅಯ್ಯೋ ಈ ಹುಡುಗಿ ನಾನು ಬರ್ತೇನೆ. ಅಲ್ಲಿ ಓದೋದು ಗೀದೋದು ಏನಿಲ್ಲ. ಪರೀಕ್ಷೆ ಪರೀಕ್ಷೆ ಯಾರು ಬರಿಬೇಕು? ಏನಾಗದಲ್ಲ, ನಾಲ್ಕು ದಿನ ಹೋಗಿ ಬರ್ತೇನೆ ಇರು ಒಟ್ಟು ಒಂಚೂರು ಅಂಗಳ ಬಗಲ ಕಸ ಹೊಡೆದೊಟ್ಟು ನೀರಾರ ಹಾಕ.
ಆ ಹುಡುಗಿ ಓದ್ಕೊಳ್ಳೋ ಇರ್ತಾವ, ಈಗ ಈ ಟೈಮ್ನೇ ಪಟಾಳೆ ಹರ್ಸ್ಕೊಂತ ಹೊಂಟ್ಲ ನೋಡ್ತಾವ ಅವ್ರ ಮನೆಗೆ. ಏನ್ ಬೇಡ, ಹುಡುಗಿ ಎಕ್ಸಾಮ್ ಮುಗುದಿಂದ ಬೇಕಾದ್ರೆ ಆ ಹುಡುಗಿನೂ ಕರ್ಕೊಂಡು ನಾಲ್ಕು ದಿನ ಹೋಗಿ ಬರುವಂತಿ. ಈಗ ಎಲ್ಲಿ ಹೋಗಕ್ ಹೋಗ್ಬೇಡ ಈಗ.
ಆತ್ ತೋರಿ, ಹೊತ್ತೊಂಟ್ರೆ ನಿಮ್ಮ ಕೂಳ್ ಕುಚ್ಚಾಕೊಂತ ಅಪ್ಪ ಮಕ್ಕಳಿಗೆ ಇಲ್ಲೇ ಮನ್ಯಾಗ ಬಿದ್ದಿರ್ತೇನೆ. ನಾಲ್ಕು ದಿನ ಜಾತ್ರೆ ಐತಿ ಬಾ ಅಂದಾಳ ಒಟ್ಟು ಹೋಗಿ ಬರೋಣ ಅಂತಂದ್ರೆ ನಿಮಗ ಅದು ಸಮಾಧಾನ ಇಲ್ಲಲ್ಲ. ನಮ್ ತಂಗಿನೂ ಬರಾಕತ್ತಾಳ ಜಾತ್ರೆಗೆ, ಅದಕ್ಕೆ ನಮ್ ತಂಗಿ ತಂಗಿ ಗಂಡ ಬರ್ತಾರಲ್ಲಿ, ನಾನು ಹೋಗ್ಯಾರ ಬರ್ತಾನೆ.
ತಂಗಿ ತಂಗಿ ಗಂಡು ಬರ್ತಾರ, ಮತ್ ನಾನು ಕರ್ಯಾಕತ್ತಿಲ್ಲ ನೀನು.
ನೀವು ಬಂದ್ ಏನ್ ಮಾಡ್ತೀರಲ್ಲಿ?
ಮತ್ ನಿನ್ ತಂಗಿ ಗಂಡು ಬರಾಕತ್ತಾನಲ್ಲ, ಅವ ಏನ್ ನಾಟ್ಕಡ್ತೇನಲ್ಲಿ?
ಅಯ್ಯ ಆಕಿ ಇದಿ ಕಟ್ಕೊಂಡ್ ಸಮಾಧಿಗೆ ಬಿದ್ದಂಗೆ ಓದ್ತಾ ಗಂಡನ್ ಜೊತೆ ಮಾಡ್ಕೊಂಡ ಬರ್ತಾಳತ್ತಾಗ. ಗಾದಿ ಮಾತ ಇಲ್ಲನ, ಗಂಡನ್ ಕರ್ಕೊಂಡ್ ಲಗ್ನಕ್ಕೆ ಹೋಗ್ಬಾರ್ದಂತ, ಮಕ್ಳು ಕರ್ಕೊಂಡ್ ಜಾತ್ರೆಗೆ ಹೋಗ್ಬಾರ್ದಂತ. ಹಂಗ ನಾಲ್ಕು ಮಾತಾಡ್ಕೊಂತ ಕೂತಿರ್ತೇವಿ. ನಿನ್ನ ನಿಮ್ಮನ್ನ ಕರ್ಕೊಂಡು ಹೋದ್ನಂದ್ರ ಮುಗಿದೋತ, ಅಲ್ಲಿ ಹೋಗಿ ನಿಮ್ ಚಾಕ್ರಿ ಮಾಡೋದ ನಾನು. ಒಂದಿಟ್ಟು ತಾಯಿ ಕುಟ್ ಮಾತಾಡ್ದಂಗಲ್ಲ, ಒಂದು ತಂಗಿಯಾರ ಕುಟ್ ಮಾತಾಡ್ಕೊಂತ ಕುಂತಂಗಲ್ಲ ತಗ. ಅಲ್ಲಿ ಹೋಗ್ಬಿಟ್ಟಲ್ಲೇ, ಇಲ್ಲಿ ಮಾಡಿದಲ್ಲೇ, ಅದಾತಲ್ಲೇ ಇದಾತಲ್ಲೇ ಅಂತೇಳಿ. ಏ ಹೋಗ್ರಿಪ್ಪ ಸುಮ್ನೆ, ನಾಲ್ಕು ದಿನ ಹೋಗಿ ಬರ್ತಾನೆ ತಾನಕ್ ಬಿದ್ದಾಡ್ರಲ್ಲೇ.
ಕರೆಕ್ಟ್ ಶಾಂತಕ್ಕ ಯವ್ವ, ಗಂಡುಗಳು ಕರ್ಕೊಂಡು ತವ್ರ ಮನೆಗೆ ಹೋಗಬಾರ್ದ ಯವ್ವ. ಇವು ಒಂದು ಬತ್ತಲ್ ಮಾರಿ ತಿರ್ಕೊಂಡು ಒಂದು ಹತ್ತು ನಿಮಿಷ ಕುಂದಿರ್ತಾವ ಅನ್ಕೋ. ಏನ್ ನಾವ್ ಯಾರಾದ್ರ ಕೊಟ್ಟು ಮಾತಾಡ್ಕೊಂತ ಒಂಚೂರು ಮನೆಗೆ ಅದು ಹೋಗಿ ಬರ್ಬೇಕು, ಅಲ್ಲೇ ಚಿಕ್ಕದೊಡ ದೊಡವಾರ ಮನಿ ಇರ್ತಾವ, ಒಂಚೂರು ಹೋಗಿ ಬರ್ಬೇಕಂದ್ರ ಇವ್ರ ಮಾರಿ ಅಲ್ಲೇ ಶಟ್ಟಗಾಗಿರ್ತೈತಿ. ಏನ್ ಮಾಡ್ತಿ ಶಾಂತಕ್ಕ, ಹೌದಿಲ್ಲ? ನನ್ ಗಂಡನ್ ಕರ್ಕೊಂಡು ನನ್ನ ತವ್ರ ಮನೆಗೆ ಹೋದ್ರು ಇದ ಹಣೆ ಬರೋಣ ನನ್ಗೆ. ಅಯ್ಯೋ ದೇವ್ರೆ, ಹೋಗಿ ಅಲ್ಲೇ ಅಲ್ಲೇ ಅಂತಂದು ಹೋದ್ರಕೊಂಡ್ ನಿಂದಿರ್ತಾರ. ಆ ಮಗುತ್ತು ಅಲ್ಲಿ ಹೋಗಿಂದಾರ ಸುಮ್ಮನೆ ದೈವದಾಗ ಉಂಡೆ ಹೇಳ್ತಾರ, ಇಲ್ಲ ಊಟಕ್ಕೆ ನಾನೇ ನೀಡ್ಬೇಕು, ಅಲ್ಲಿನೂ ತಲೆ ಹಿಡಿಸ್ಕೊಂತ ತಗ ಯಾವ ಬೇಕಾಗೈತೆ. ಅಲ್ಲಿ ಹೋಗಿದ್ದ ಸುಮ್ ಸುಖ ಇಲ್ಲೇ ಇರೋದು ತಗ. ಯವ್ವ ಬುಕ್ ತಗೋಬೇಕು, ನೂರ ಐವತ್ತು ರೂಪಾಯಿ ಬೇಕು. ಅದೆಂತ ಬುಕ್? ನಾವು ಹತ್ತು ಹನ್ನೆರಡು ರೂಪಾಯಿದಾಗ ಅವಾಗೆಲ್ಲ ಬರ್ತಿದ್ವು ನಿಮ್ಮ ಅಣ್ಣ ಓದೋ ಹೊತ್ನ್ಯಾಗು. ಏ ಇದಂತ ಬುಕ್ ಅಲ್ಲ, ಕಂಪ್ಯೂಟರ್ ಬುಕ್. ಅದೇನು ಕಂಪ್ಯೂಟರ್ ಓದ್ತೀರಿ ಏನವ ಆತಾಗ? ನಿಮ್ಮ ಅಪ್ಪಲೇ ಬಾಜುಕ ನಿಂತ ನೋಡಿ ಕೇಳ, ಏನ್ ನಾನೇನು ರೊಕ್ಕ ಈಡಾಗ ಇಟ್ಕೊಂಡಿರ್ತೇನೆ ನೋಡು.
ಯಾಕೆ ನಮ್ನಿ ಬಟಗಿತ್ತಿ ಹಂಗೆ ಬಾಯ್ ಮಾಡ್ತಾಳ? ನಡಿವ, ನಾ ಕೊಡಿಸ್ತೇನೆ ನಡಿ.
ಹಾಗಾರ ಒಂದ್ ನಾಲ್ಕು ದಿನ ಇರೋದಲ್ಲ ನಮ್ಮ ಶಾಂತಕ್ಕಿಲ್ಲೇ. ಆ ಮತ್ತೆ ಹುಡುಗಿದ ಪರೀಕ್ಷೆ ಐತಂತಲ್ಲವ, ಹಿಂಗ ಅಂದಾರ ಈಗ ಎಲ್ಲಿ ಹೋಗೋದು ನೋಡೋಣ. ಆದ್ರೆ ಬೆಳಗ್ಗೆ ಹೋಗ್ಬೇಕಂತ ಮನಸ್ಸಾದ್ರೆ ಹೋಗ್ತೇನೆ, ಇಲ್ಲಾಂದ್ರೆ ಮತ್ತೆ ಹುಡುಗಿ ಎಕ್ಸಾಮ್ ಅದಾವಂತ ಇಲ್ಲೇ ಇರ್ತೇನೆ, ಮತ್ತೇನು ಮಾಡೋದು. ಶಾಂತಕ್ಕ ಕರೆಂಟ್ಗೂ ಬಂತೋ ಏನೋ, ಚಟ್ನಿದು ತಿರುಗಬೇಕು ಬರ್ಲಿ. ಹ್ಞೂ ಮಾಡು. ತೆಲಿಬ್ಯಾನ್ ಇವ ಇವ ಇವತ್ತು ಏನು ತೆಲಿಬ್ಯಾನೆ ಶಾಂತಕ್ಕ. ಕಾಯಿಪಲ್ಲೆ ಒಂದು ಖಾಲಿ ಆಗೈತಿ, ಸೋಮವಾರ ಸಂತಿ, ನಾಳೆ ಕಾಯಿಪಲ್ಯಕ್ಕೆ ಹೋಗ್ಬರ್ಬೇಕು. ಅಲ್ಲೋ ಶಾಂತಕ್ಕ, ಮೊದಲು ನೂರೈವತ್ತು ಎರಡು ನೂರು ರೂಪಾಯಿ ನೂರು ರೂಪಾಯಿ ತೊಗೊಂಡೋದ್ರು ಸಂತೆ ಆಕ್ಕಿತ್ವ. ಈಗೇನು ಎರಡು ನೂರು ಎರಡು ನೂರ ಐವತ್ತು ರೂಪಾಯಿ ಯವ್ವ ಶಾಂತಕ್ಕ, ಎಂಥ ತುಟ್ಟಿಗೆವ ಕಾಯಿಪಲ್ಲೆ. ಆ ಅಯ್ಯೋ ದೇವ್ರೇ, ಕೊಳ್ಳೋ ಮಾತ ಇಲ್ಲವ. ಸುಮ್ಮನೆ ನನಗನ್ನಿಸ್ತೈತಿ ಜುಣಕ ಮಾಡಿ ಮಾಡಿ ಜೀವನ ಕಳೆ ಸುಖ ಅಂತೇನ. ಜುಣಕ ಆದ್ರೆ ಒಂದು ಎರಡು ಕಿಲೋ ಕಡ್ಲಿ ಹಿಟ್ಟು ತಂದು ಇಟ್ಕೊಂಡ್ರೆ ಸುಖ, ಒಂದು ಎರಡು ಕಿಲೋ ಉಳ್ಳಾಗಡ್ಡಿ, ಒಂದು ಎರಡು ಕಿಲೋ ಟಮಾಟಿ ಹಸಿಕಾಯಿ ಎಷ್ಟ ಸಾಕು ಅನಿಸ್ತೈತಿ. ರೊಟ್ಟಿ ಜುಣಕ ರೊಟ್ಟಿ ಜುಣಕ ರೊಟ್ಟಿ ಜುಣಕ, ಏನ ಕಾಳು ಕಡಿ ರೇಟು ಕೇಳುವಂಗಿಲ್ಲ, ಕಾಯಿಪಲ್ಲೆ ರೇಟು ಕೊಂಡು ತರಕ್ ಆಗುದಿಲ್ಲ ಯವ್ವ, ತುಸ ತುಟ್ಟಿಗೆವ. ವಾ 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 ವಾ. ಹೌದು ಬಿಡ, ಏನ್ ಮಾಡ್ಬೇಕು ಹೇಳು. ಏ ನನ್ನ ಗಂಡ ದುಡಿ ಹತ್ತಿಂದ ಒಂಚೂರು ಜೀವನ ಸುಧಾರ್ಸೈತ್ ನೋಡಿ ಈಗ ಒಂದು ಈಟ್. ಹ್ಞೂ ಆದ್ರೆ ನನ್ನ ಮಗ್ಗ ಬೇಕವ ಕಾಯಿಪಲ್ಲೆ. ನಾವು ಜುಣಕ ಪಣಕ ತಿಂತೇವಿ, ಖಾರ ರೊಟ್ಟಿ ಆದ್ರೂ ತಿಂತಾನೆ ಎಣ್ಣೆ ಒರೆಸ್ಕೊಂಡು. ನನ್ನ ಮಗ ಮತ್ತೆ ನಾಲ್ಕು ಮಂದಿ ಕಟ್ಕೊಂಡು ಹೋಗವ. ಆಗ ದಿನ ಒಂದ್ಕು ಒಂದು ನಮೂನಿ ಕಟ್ಟಾಕತ್ನಿ ಅಂದ್ರೆ ನಾಲ್ಕು ಮಂದಿ ತೆಗೆದು ತಿನ್ನಕ್ಕೆ ಆಗುದಿಲ್ವೇ. ಒಂಚೂರು ಚೊಲ್ಲ ಚಲೋ ತೆಂಗ್ ಚೊಲೆ ಪಲ್ಲೆ ರೊಟ್ಟಿ ಕಟ್ಟು ಅಂತಾನ. ಹಂಗಾಗಿ ಅವಂಗಂತೇಳಿ ಚಲೋದೊಂದು ಯಾವ್ದಾರ ಚೌಳಿಕಾಯಿ ಪಲ್ಯ ಒಂದಿನ, ಕಾಳು ಪಲ್ಯ ಒಂದಿನ, ಹಿರಿಕಾಯಿ ಪಲ್ಯ ಹಿಂಗೇನಾರ ಮಾಡಿ ಕಟ್ಟಿ ಎರಡು ಚಪಾತಿ ಇಲ್ಲ ಎರಡು ರೊಟ್ಟಿ ಕಟ್ಟಿ ಕಳ್ಸಿರ್ತಾನೆ ಹುಡುಗ. ಒಮ್ಮೆ ನಾನೇ ಕಟ್ಟಿರ್ತೇನೆ, ಮತ್ತೆ ಏನು ಮಾಡ್ಬೇಕು ಮಾಡೋಕ್ಕಾಗಂಗಿಲ್ಲಪ್ಪ ಅಂತ ಹೇಳಿ.